Hello my dear friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಮ್ಮನೇಲಿ ತುಳಸಿ ಹಬ್ಬ ಸಿಂಪಲಾಗಿ ಯಾವ ರೀತಿ ಮಾಡಿದೆ ಅನ್ನೋದು ಇವತ್ತಿನ ವ್ಲಾಗಲ್ಲಿರುತ್ತೆ. ನಾನಿವತ್ತು ಸಿಂಪಲಾಗೆ ಮಾಡ್ತಾ ಇರೋದ್ರಿಂದ ಪ್ರಿಪ್ರೇಷನು ಅದು ಎಲ್ಲ ಏನು ಮಾಡೋಕ್ಕೆ ಹೋಗ್ತಾಯಿಲ್ಲ. ತುಳಸಿ ಹಬ್ಬ ತುಂಬ ಸಿಂಪಲ್ ಹಬ್ಬ ಅಲ್ವಾ, ಹಾಗಾಗಿ ಒಂದೇ ವಿಡಿಯೋದಲ್ಲಿ ನಾನು ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ನಾನು ಮೇಲ್ಗಡೆ ಬಂದು ಫಸ್ಟು ಹಿಂದಿನ ದಿನವೇ ಎಲ್ಲ ಮನೆ ಒರೆಸ್ಕೊಂಡ್ಬಿಟ್ಟಿದ್ದೆ ಮಂಗಳವಾರ. ಹಾಗಾಗಿ ಬುಧವಾರ ಬರೀ ಮನೆ ಕಸ ಗುಡಿಸ್ಕೊತಾ ಇದ್ದೀನಿ. ಹೊಸ ಪೊರಕೆ ಆಗಿರೋದ್ರಿಂದ ನಾನು ಆ ಡಸ್ಟನ್ನೆಲ್ಲ ಕೂಡ ಉಜ್ಜಿ ಎಲ್ಲ ತೆಗೆದಿದ್ದೆ ಆ ಡಸ್ಟನ್ನ. ಮತ್ತು ಇನ್ನೂ ಒಂದು ಸ್ವಲ್ಪ ಹಾಗೆ ಬರ್ತಾ ಇದೆ. ಒಂದು ವಾರ ಹಂಗೆ ಗುಡಿಸ್ಬಿಟ್ರೆ ಎಲ್ಲ ಅದು ಹೊಸ ಪೊರಕೆಯಲ್ಲಿ ಏನು ಡಸ್ಟ್ ಇರುತ್ತಲ್ವ ಅದೆಲ್ಲ ಉದುರೋಗ್ಬಿಡುತ್ತೆ. ಉಜ್ಜಿದ್ರೂ ಕೂಡ ಸಹ ಇಷ್ಟು ಬಂದಿದೆ, ನೋಡ್ತಾ ಇರ್ಬೋದು. ಹಿಂದಿನ ದಿನ ನಾನು ಮನೆ ಒರೆಸಿದ್ರೂ ಒಂದು ಸಲ ಎಲ್ಲ ಮನೆ ಒರೆಸ್ಕೊಂಡು ಪೂಜೆ ಮಾಡಿದ್ರೆ ಮನಸ್ಸಿಗೆ ಸಮಾಧಾನ ಅನಿಸುತ್ತೆ ನನಗೆ. ಹಾಗಾಗಿ ಈಗ ಕಸ ಎಲ್ಲ ಗುಡಿಸ್ಕೊಂಬಂದೆ, ಪೊರಕೆದೇ ಜಾಸ್ತಿ ಇದೆ. ಸೊ ಈಗ ನಾನು ಆ ಕಸ ಎಲ್ಲ ಗುಡಿಸ್ಕೊಂಡು ಮತ್ತೆ ಕೆಳಗಡೆ ಹೋಗಿ, ಕೆಳಗಡೆ ಹಿಂದಿನ ದಿನ ಒರೆಸಿದ್ರು ಕೂಡ ಒಂದು ಸಲ ಲಿವಿಂಗ್ ರೂಮು ಮತ್ತು ಕಿಚನ್ನ ಒರೆಸ್ಕೊತಾ ಇದ್ದೀನಿ. ಸೊ ಮತ್ತೆ ಬೆಡ್ರೂಮೆಲ್ಲ ಏನು ಒರ್ಸೋಕ್ಕೆ ಹೋಗ್ತಾಯಿಲ್ಲ. ಫಸ್ಟು ಮೇಲ್ಗಡೆದೆಲ್ಲ ಕಸ ಗುಡಿಸ್ಕೊಂಡು ಅದಾದಮೇಲೆ ಬೆಳಗ್ಗೆ ಟಿಫನ್ಗೆ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಬಿಸಿಬೇಳೆ ಬಾತನ್ನ ಮಾಡ್ತಾಯಿದ್ದೀನಿ. ಬಿಸಿಬೇಳೆ ಬಾತ್ ಅಂದರೆ ಮಕ್ಕಳಿಗೆ ತುಂಬಾ ಇಷ್ಟ, ಹಾಗಾಗಿ ಬಿಸಿಬೇಳೆ ಬಾತನ್ನ ಮಾಡ್ತಾಯಿದ್ದೀನಿ. ನಾನು ಫಸ್ಟ್ ಇಲ್ಲಿ ಬೇಳೆ, ಅಕ್ಕಿ, ತರಕಾರಿ ಎಲ್ಲನೂ ಬೇಯಿಸಿ ಅನ್ನ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಒಗ್ಗರಣೆ ಹಾಕ್ಬಿಟ್ಟು ಬಿಸಿಬೇಳೆ ಬಾತ್ ಪೌಡರ್ ಹಾಕಿ ಹುಣಸೆ ರಸದಲ್ಲಿ ಇದನ್ನು ಕುದಿಸ್ಕೊತಾ ಇದ್ದೀನಿ. ನಾನು ಬಿಸಿಬೇಳೆ ಬಾತ್ ಪೌಡರು ಮನೆಯಲ್ಲೂ ಕೂಡ ಮಾಡ್ತೀನಿ. ಒಂದೊಂದು ಟೈಮು ನನಗೆ ಮಾಡೋಕ್ಕಾಗಿಲ್ಲ ಅಂದರೆ ಹೊರಗಡೆ ತೊಗೊಂಬರ್ತೀನಿ. ಆಮೇಲೆ ನನಗೆ ಮನೇಲಿ ಮಾಡಿರೋಂಥ ಬಿಸಿಬೇಳೆ ಬಾತು ನನಗೆ ಅಷ್ಟು ಇಷ್ಟ ಆಗೋಲ್ಲ. ಎಮ್ ಟಿ ಆರ್ ಹೋಟೆಲ್ಗೆ ಹೋಗಿ ತಿಂದ್ರೇ ನಂಗೆ ತುಂಬಾ ಇಷ್ಟ ಆಗುತ್ತೆ. ಅಂದರೆ ಹೊರಗಡೆ ಹೋಟೆಲಲ್ಲಿ ತಿಂತೀನಿ, ಬ ಬಟ್ ತುಂಬ ಇಷ್ಟ ಆಗೋದು ಅಂತಂದರೆ ಎಮ್ ಟಿ ಆರ್ ಹೋಟೆಲಲ್ಲಿ ತುಂಬಾ ಇಷ್ಟ ಆಗುತ್ತೆ. ಈಗ ಒಗ್ಗರಣೆ ಮಾಡಿದ್ನಲ್ವ, ಅದನ್ನು ರೈಸ್ ಒಟ್ಟಿಗೆ ಸೇರಿಸ್ತಾ ಇದ್ದೀನಿ. ಈಗ ನೀಟಾಗಿ ನೀರು ಎಷ್ಟು ಬೇಕೋ ನೋಡಿಕೊಂಡು ನೀರು ಕೂಡ ಸೇರಿಸ್ಕೊಂಡು ನಾನು ಸಿಮ್ಮಲ್ಲಿ ಒಂದು ಹತ್ತು ನಿಮಿಷ ಅದು ಉಪ್ಪು ಖಾರ ಎಲ್ಲ ಹಿಡಿಬೇಕಲ್ವ ಅನ್ನಕ್ಕೆ, ಒಂದು ಹತ್ತು ನಿಮಿಷ ಸಿಮ್ಮಲ್ಲೇ ಇಟ್ಬಿಡ್ತೀನಿ. ಆಗ ಕರೆಕ್ಟಾಗಿ ಟೇಸ್ಟ್ ಬರುತ್ತೆ.
ಬಿಸಿಬೇಳೆ ಬಾತ್ಗೆ ಹೋಟೆಲ್ ಸ್ಟೈಲ್ ರಾಯ್ತ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಈರುಳ್ಳಿ ಮತ್ತು ಸೌತೆಕಾಯಿ ಎಲ್ಲ ಚಾಪ್ ಮಾಡ್ಕೊತಾ ಇದ್ದೀನಿ. ಸೊ ಸೌತೆಕಾಯಿನ ಸಣ್ಣದಾಗಿ ಚಾಪ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಕೂಡ ಅಷ್ಟೇ ತುಂಬ ಸಣ್ಣದಾಗಿ ಚಾಪ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ಯಾವ ರೀತಿ ಹೋಟೆಲ್ ಸ್ಟೈಲ್ ರಾಯ್ತ ಮಾಡ್ತೀನಿ ಅನ್ನೋದು ಮಿನಿ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ನಿಮ್ಗೆ ಏನಾದರೂ ಟೈಮ್ ಇತ್ತು, ಇಂಟ್ರೆಸ್ಟ್ ಇದ್ದ ಇತ್ತು ಅಂತಂದರೆ ಒಂದು ಸಲ ಮಿನಿ ವ್ಲಾಗ್ನ ಚೆಕ್ ಮಾಡಿ. ಸೊ ಅಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಸೌತೆಕಾಯಿನ ಎಲ್ಲ ಸಣ್ಣದಾಗಿ ಚಾಪ್ ಮಾಡಿಕೊಂಡೆ. ಇನ್ನು ಈರುಳ್ಳಿನೂ ಕೂಡ ಅಷ್ಟೇ ತುಂಬ ಸಣ್ಣದಾಗಿ ಚಾಪ್ ಮಾಡಿಕೊಂಡ್ರೆ ಟೇಸ್ಟು, ರಾಯ್ತ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ಈರುಳ್ಳಿ ಮತ್ತು ಸೌತೆಕಾಯಿನ ಎಲ್ಲ ಚಾಪ್ ಮಾಡ್ಕೊಂಡಿದ್ದೀನಿ. ನನಗೆ ಏನು ರಾಯ್ತ ಒಂದಿದ್ದರೆ ಸಾಕು, ಖಾರ ಬೂಂದಿ ಏನು ಅಷ್ಟು ಇಷ್ಟಪಡಲ್ಲ. ಮಗಳಿಗೆ ಮತ್ತು ಹಸ್ಬೆಂಡ್ಗೆ ಅವ್ರಿಗೆ ಖಾರ ಬೂಂದಿನ ಇಷ್ಟಪಡ್ತಾರೆ. ನಾನು ಮತ್ತು ಮಗ ಖಾರ ಬೂಂದಿ, ಅವನು ರಾಯ್ತ ಕೂಡ ಏನು ಅಷ್ಟು ಇಷ್ಟಪಡಲ್ಲ. ಸೊ ಬರೀ ಬಿಸಿಬೇಳೆಬಾತ್ ಕೊಟ್ರು ಸಾಕು, ಅಷ್ಟೇ ತಿಂದ್ಕೊಂಡ್ಬಿಡ್ತಾರೆ. ಸೊ ಈಗ ನಾನು ಒಲೆ ಮೇಲೆ ಒಂದು ಪಾತ್ರೆ ಇಟ್ಬಿಟ್ಟು ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಎಲ್ಲ ಹಾಕಿ ಈರುಳ್ಳಿ ಕೂಡ ಹಾಕಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ಇಲ್ಲಿ ಮೊಸರು ಕೂಡ ಸೇರಿಸ್ಕೊತಾ ಇದ್ದೀನಿ. ಮೊಸರು ಹಾಕಿ ಒಂದು ಗ್ಲಾಸಷ್ಟು ನೀರನ್ನು ಕೂಡ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ಸ್ವಲ್ಪ ಮೀಡಿಯಮ್ ತೆಳುವಾಗಿ ಮಾಡ್ಕೊತಾ ಇದ್ದೀನಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಸೊ ಈಗ ನೋಡಿ ರೆಡಿ ಆಯಿತು, ಬೌಲ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಬಿಸಿ ಬಿಸಿಯಾಗಿ ಹಾಕಿದ್ರೆ ಮೊಸರೆಲ್ಲ ಒಡೆದೋಗುತ್ತೆ. ಅದು ನಾನು ಯಾವ ರೀತಿ ಮಾಡಿದ್ದೀನಿ ಅನ್ನೋದು ಮಿನಿ ವ್ಲಾಗಲ್ಲಿ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ನೆಕ್ಸ್ಟ್ ಇವಾಗ ತಟ್ಟೆಗೂ ಕೂಡ ನಾನು ಬಡಿಸ್ದೆ ಮಕ್ಕಳಿಗೆ ಟಿಫನ್ ತಿಂದ್ಕೊಂಡು ಅವರು ಕಾಲೇಜ್ಗೆ ಹೊರಟು. ಇನ್ನು ನೆಕ್ಸ್ಟು ನಾನಿಲ್ಲಿ ಸ್ನಾನ ಮಾಡ್ಕೊಂಡ್ಬಂದು ಅವ್ರನ್ನ ಕಳಿಸಾದ್ಮೇಲೆ ಒಂಬತ್ತುವರೆಗೆ ನಾನು ಪೂಜೆನ ಶುರು ಮಾಡ್ಕೊಳ್ಳೋಕ್ಕೆ ಟೆರೆಸ್ ಮೇಲೆ ಹೂವು ಕಿತ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದೀನಿ. ಇಲ್ಲಿ ರೋಸಾ ಹೂವಿನ ಗಿಡ ಎಲ್ಲ ಕಟ್ ಕಟ್ ಮಾಡಿದ್ದಾರೆ. ಸೊ ಬುಷಿಯಾಗಿ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು, ತುಂಬ ಉದ್ದ ಬೆಳೆದ್ರೆ ಹೂಗಳು ಏನು ಕ ಇಳ ಇಳುವರಿ ಕಡಿಮೆ ಆಗುತ್ತೆ ಅಂತ ಅಂದ್ಬಿಟ್ಟು ಕಟ್ ಮಾಡಿದ್ದೀವಿ. ಕಟ್ ಮಾಡಿದ್ರೆ ಬುಷಿಯಾಗಿ ಬರುತ್ತಲ್ವ, ಹೂವು ಜಾಸ್ತಿ ಬರುತ್ತೆ ಅಂತ ಅಂದ್ಬಿಟ್ಟು ಕಟ್ ಮಾಡಿದ್ದೀವಿ. ಒಂದು ಮೂರು ಹೂವು ಬಿಟ್ಟಿತ್ತು. ಸೊ ಅದನ್ನು ಕೂಡ ಇವಾಗ ಕಿತ್ಕೊತಾ ಇದ್ದೀನಿ. ಇದಂತೂ ಬ್ಯೂಟಿಫುಲ್ ಕಲರ್ ಅಲ್ವಾ, ಎಷ್ಟು ಕಲರ್ ಇದೆ. ಸೊ ನೋಡ್ತಾ ಇದ್ರೇ ಕೀಳಬಾರ್ದು ಅಂತ ಅನಿಸುತ್ತೆ. ಬಟ್ ಆದರೂ ದೇವ್ರ ಪೂಜೆಗೆ ಹೂವು ಬೇಕಲ್ವಾ, ಹಾಗಾಗಿ ಹೂವನ್ನೆಲ್ಲ ಕಿತ್ಕೊಂಬಂದು ಇಲ್ಲಿ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ ಪೂಜೆ ಮಾಡೋದಕ್ಕೆ. ಸೊ ಪ್ರಿಪ್ರೇಷನ್ ಮಾಡ್ಕೊಂಡು ಈಗ ಪೂಜೆ ಕೂಡ ಶುರು ಮಾಡ್ತಾಯಿದ್ದೀನಿ. ಸುಮ್ಮನೆ ಎರಡೆರಡು ವೀಡಿಯೋ ಮಾಡಿಕೊಂಡು ಯಾಕೆ, ತುಂಬ ಸಿಂಪಲ್ ಹಬ್ಬನ ಅಂತ ಅಂದ್ಬಿಟ್ಟು ನಾನು ಏನು ಪ್ರಿಪ್ರೇಷನ್ದೆಲ್ಲ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಸೊ ಹಾಗೇ ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಂಡ್ಬಂದು ಹೂವು ಎಲ್ಲ ಕಿತ್ಕೊಂಡ್ಬಂದು ತುಳಸಿ ಬೃಂದಾವನ ಕೂಡ ಎಲ್ಲ ನೀಟಾಗಿ ಒರೆಸ್ಕೊಂಡು ಆ ಬೃಂದಾವನಕ್ಕೆ ಕೂಡ ಅರಶಿನ ಹಚ್ಚಿ ಅದಾದಮೇಲೆ ಇವಾಗ ಗಂಧ ಅರಶಿನ ಕುಂಕುಮ ಎಲ್ಲ ಇಟ್ಕೊಂಡು ಇಲ್ಲಿ ಶಂಖ ಚಕ್ರ ನಾಮ ಎಲ್ಲ ರಂಗೋಲಿ ಹಾಕ್ತಾಯಿದ್ದೀನಿ. ಸೊ ವಿಷ್ಣು ಪ್ರಿಯ ಆಗಿರೋದ್ರಿಂದ ತುಳಸಿ ಅಮ್ಮನವರು ಶಂಕು ಚಕ್ರ ನಾಮ ಎಲ್ಲ ಹಾಕಿ ಸೊ ಇವಾಗ ಒಂದು ರಂಗೋಲಿ ಕೂಡ ಹಾಕ್ಕೊತಾ ಇದ್ದೀನಿ.
ಈ ರಂಗೋಲಿಗಳು ಹಾಕೋಷ್ಟೊತ್ತಿಗೆ ಸುಮಾರು ಟೈಮ್ ಆಗುತ್ತೆ. ಒಳ್ಳೆ ರಂಗೋಲಿ ಹಾಕ್ಕೊಂಡು ಪೂಜೆ ಮಾಡಿದ್ರೇ ಮನಸ್ಸಿಗೆ ಹಬ್ಬಗಳು, ಅದು ಎಸ್ಪೆಷಲಿ ಹಬ್ಬಗಳ ದಿನ ಒಳ್ಳೊಳ್ಳೆ ರಂಗೋಲಿ ಹಾಕ್ಕೊಂಡು ಪೂಜೆ ಮಾಡಿದ್ರೆ ಒಂಥರ ಹಬ್ಬದ ಕಳೆ ಇನ್ನೂ ಜಾಸ್ತಿ ಆಗುತ್ತಲ್ವ. ಹಾಗಾಗಿ ಈಗ ನಾನು ತುಳಸಿ ಗಿಡಕ್ಕೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಇವಾಗ ನೆಲ್ಲಿಕಾಯಿ ಗಿಡನ ಇಡ್ತಾ ಇದ್ದೀನಿ. ನಮ್ಮನೆ ಹತ್ರ ನೆಲ್ಲಿಕಾಯಿ ಗಿಡ ನಾನು ಮಂಗಳವಾರ ದಿನವೇ ನೋಡಿದೆ, ಇಲ್ಲೆಲ್ಲ ಒಣಗೋಗ್ಬಿಟ್ಟಿದ್ವು ನೆಲ್ಲಿಕಾಯಿ, ಸಣ್ಣ ಸಣ್ಣ ನೆಲ್ಲಿಕಾಯಿ. ಇದನ್ನು ಪದ್ಮನಾಭ ನಗರದಲ್ಲಿ ನಮ್ಮ ಯಜಮಾನ್ರು ತೊಗೊಂಬಂದರು. ಒಂದು ತರ್ಟಿ ರುಪೀಸ್ ಏನೋ ಕೊಟ್ರಂತೆ, ಫಿಫ್ಟಿ ರುಪೀಸ್ಗೇನೋ ಸೇಲ್ ಮಾಡ್ತಿದ್ದಿದ್ದು. ಆದರೆ ಇವರು ಏ ಅಂದರೆ ರೆಗ್ಯುಲರಾಗಿ ಯಾವಾಗಾರು ಹೂವು ತೊಗೊಂಬರ್ತಿರ್ತಾರಂತೆ ಅವ್ರ ಹತ್ರ. ಸೊ ಅವ್ರ ಹತ್ರ ಮೂವತ್ತು ರೂಪಾಯಿ ಕೊಟ್ಟೆ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಇನ್ನು ಇಲ್ಲಿ ಒಂದು ಬ್ಲೌಸ್ ಪೀಸ್ ಇಷ್ಟು ಇಟ್ಬಿಟ್ಟು ಒಂದು ಹಸ್ರದು, ಅದಕ್ಕೆ ಇವಾಗ ಆ ಬ್ಲೌಸ್ ಪೀಸ್ಗೆ ನಾನು ಬಳೆ ಕೂಡ ತೊಡಿಸ್ತಾ ಇದ್ದೀನಿ ತುಳಸಿ ಅಮ್ಮನವ್ರಿಗೆ. ಸೊ ಈ ಉತ್ತರ ಕರ್ನಾಟಕದ ಕಡೆ ಸ್ವಲ್ಪ ಜನ ಎಲ್ಲ ಸೀರೆ ಎಲ್ಲ ಉಡಿಸಿ ಪೂಜೆ ಮಾಡ್ತಿರ್ತಾರೆ. ನಮ್ಮ ರೆಂಟಿಗೆಲ್ಲ ಇದ್ದಾಗ ನೈಬರ್ ಎಲ್ಲ ಮಾಡ್ತಾಯಿದ್ರು. ಸೊ ನಾವೇನು ಯಾವತ್ತೂ ಸೀರೆ ಉಡಿಸೋ ಪದ್ಧತಿ ಇಲ್ಲ. ಜಸ್ಟು ಬ್ಲೌಸ್ ಪೀಸ್ ಇಟ್ಬಿಟ್ಟು ಬಳೆ ಎಲ್ಲ ಹಾಕಿ ಇವಾಗ ನೆಲ್ಲಿಕಾಯಿ ಗಿಡ ಕೂಡ ಇಟ್ಟೆ. ನೆಕ್ಸ್ಟ್ ಇವಾಗ ಹೂವು ಎಲ್ಲ ಹಾಕ್ತಾಯಿದ್ದೀನಿ. ಹೂವನ್ನ ಹಿಂದಿನ ದಿನವೇ ನಾನು ಎಲ್ಲ ಹಾರ ಮಾಡ್ಕೊಂಡಿದ್ದೆ. ಸೊ ಇವಾಗ ಹೂವಿನ ಹಾರ, ಪುಟಾಣಿ ಹೂವಿನ ಹಾರ ಹಾಕಿಬಿಟ್ಟು ಸೊ ಇವಾಗ ಗೆಜ್ಜೆ ವಸ್ತ್ರ ಇದನ್ನೆಲ್ಲನೂ ಹಾಕ್ತಾಯಿದ್ದೀನಿ. ಸೊ ಆಮೇಲೆ ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ನಾನು ಪಂಚಕಜ್ಜಾಯ ಮಾಡಿದ್ದೆ, ಆಮೇಲೆ ಬಾಳೆಹಣ್ಣನ್ನು ಇಟ್ಟಿದ್ದೆ. ಇನ್ನು ಬೇರೆ ಫ್ರೂಟ್ಸ್ ಎಲ್ಲ ಮೊನ್ನೆ ದೀಪಾವಳಿ ಹಬ್ಬದಲ್ಲಿ ತಂದಿರೋ ಫ್ರೂಟ್ಸ್ ಎಲ್ಲ ಹಾಗೇ ಇತ್ತು, ಅದಕ್ಕೋಸ್ಕರ ಬೇರೆ ಫ್ರೂಟ್ಸ್ ಎಲ್ಲ ಏನೂ ತರಕ್ಕೆ ಹೋಗಲಿಲ್ಲ. ಬಾಳೆಹಣ್ಣಾದರೆ ಬೇ ಪ್ರತಿದಿನ ಮಗ ಜಿಮ್ಗೆ ಹೋಗೋಕೆ ಮುಂಚೆ ಎಲ್ಲ ಮಿಲ್ಕ್ ಶೇಕು ಅದು ಇದು ಮಾಡ್ಕೊಂಡು ಕುಡಿತಾನೆ, ಹಾಗಾಗಿ ಬಾಳೆಹಣ್ಣು ಒಂದು ತೊಗೊಂಬಂದಿದ್ರು. ಇನ್ನು ಗೆಜ್ಜೆ ವಸ್ತ್ರ ಆಯಿತು, ಹಾಗೆ ತಾಳಿಗೆ ಅಂತ ಅಂದ್ಬಿಟ್ಟು ಅರಿಶಿನ ಕೊಂಬನ್ನು ಕಟ್ಟಿದ್ದೀನಿ. ಆ ದಾರ ಬಂದುಬಿಟ್ಟು ಒಂಬತ್ತೆಳೆ ದಾರ ಆಗಿದೆ. ಹಾಗೆ ಒಂಬತ್ತು ಗಂಟನ್ನ ಹಾಕ್ಬಿಟ್ಟು ಒಂದು ಅರಿಶಿನ ಕೊಂಬನ್ನ ಕಟ್ಟಿಬಿಟ್ಟು ಇವಾಗ ತುಳಸಿ ಅಮ್ಮನವ್ರಿಗೆ ಕಟ್ಟಿ ಅದಾದಮೇಲೆ ಇವಾಗ ಪೂಜೆನ ಶುರು ಮಾಡ್ತಾಯಿದ್ದೀನಿ. ಫಸ್ಟು ನಾನು ಡ್ರೆಸ್ಸಲ್ಲಿ ಡ್ರೆಸ್ ಹಾಕ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಲಾಸ್ಟಿಗೆ ಇವಾಗ ಸೀರೆ ಉಟ್ಕೊಂಡು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಮೊದಲೇ ಸ್ಯಾರಿ ಉಟ್ಕೊಂಡು ಎಲ್ಲ ರೆಡಿ ಮಾಡಬೇಕಂದ್ರೆ ಸ್ವಲ್ಪ ಕಂಫರ್ಟಬಲ್ ಇರಲ್ಲ, ಅದಕ್ಕೋಸ್ಕರ ಫಸ್ಟು ರೆಡಿ ಮಾಡ್ಕೊಂಡು ಆಮೇಲೆ ಸೀರೆ ಉಟ್ಕೊಂಬಂದು ನಾನು ಪೂಜೆ ಮಾಡ್ತಾಯಿದ್ದೀನಿ. ಈಗ ತೆಂಗಿನಕಾಯಿನ ನಾನು ಒಂದು ಸ್ವಲ್ಪ ಊದ್ಬತ್ತಿ ಹೊಗೆಗೆ ಹಿಡಿದ್ಬಿಟ್ಟು ಇವಾಗ ಕಾಯಿ ಕೂಡ ಒಡ್ ಹೊಡಿತಾ ಇದ್ದೀನಿ. ಸೊ ಮದುವೆ ಆಗದಿರೋ ಹೆಣ್ಮಕ್ಳು ತುಳಸಿ ವಿವಾಹದಲ್ಲಿ ಭಾಗಿಯಾದರೆ ಆದಷ್ಟು ಬೇಗ ಮದುವೆ ಆಗುತ್ತೆ. ಮತ್ತು ಪ್ರತಿದಿನವೂ ತುಳಸಿ ಬೃಂದಾವನಕ್ಕೆ ಇಪ್ಪತ್ತೊಂದು ಬಾರಿ ಇಪ್ಪತ್ತೇಳು ಬಾರಿ ನಾ ಪ್ರದಕ್ಷಿಣೆ ಹಾಕಿ ಪೂಜೆ ಮಾಡೋದ್ರಿಂದ ಅತಿ ಶೀಘ್ರವಾಗಿ ಮದುವೆ ಆಗುತ್ತೆ ಅಂತ ಹೇಳ್ತಾರೆ ಪುರಾಣಗಳಲ್ಲಿ. ಇವಾಗ ಸೂರ್ಯ ನಮಸ್ಕಾರ ಮತ್ತು ಶ್ರೀಕೃಷ್ಣನ ದೇವಸ್ಥಾನಕ್ಕೆ ನಾನಿಲ್ಲಿ ಮರ ಅಡ್ಡ ಬರ್ತಾಯಿದೆ, ಇವಾಗ ಕಾಣಿಸ್ತಾ ಇಲ್ಲ ಸರಿಯಾಗಿ ದೇವಸ್ಥಾನ. ಆ ಎಲೆಗಳ ಮಧ್ಯದಲ್ಲೇ ನಾನು ಆ ದೇವಸ್ಥಾನ ಕಾಣಿಸುತ್ತೆ.
ಶ್ರೀಕೃಷ್ಣನಿಗೆ ನಾ ನಮ್ಮ ಪೂಜೆ ಮಾಡಿಕೊಂಡು ಅದಾದಮೇಲೆ ಇವಾಗ ತುಳಸಿ ತುಳಸಿ ಪೂಜೆ ಕೂಡ ಮಾಡ್ಕೊತಾ ಇದ್ದೀನಿ. ಸೊ ಯಾರೆಲ್ಲ ಪ್ರತಿದಿನ ತುಳಸಿ ಕಟ್ಟೆ ಮುಂದೆ ಬೆಳಗ್ಗೆ ಮತ್ತು ಸಂಜೆ ದೀಪ ಹಚ್ತಾರೋ ಅಂಥವರಿಗೆ ಗೊತ್ತೋ ಗೊತ್ತಿಲ್ಲದೇನೋ ಪಾಪ ಕರ್ಮಗಳು ಮಾಡಿರ್ತಾರೆ. ಸೊ ಪ್ರತಿದಿನ ದೀಪ ಹಚ್ತಾ ಬಂದರೆ ಅವರಿಗೆ ಮೋಕ್ಷ ಸಿಗುತ್ತೆ ಅಂತ ಹೇಳ್ತಾರೆ ಪುರಾಣಗಳಲ್ಲಿ. ತುಳಸಿ ಪೂಜೆ ಆಯಿತು. ಇವಾಗ ನಾನು ನೆಲ್ಲಿಕಾಯಿ ನೆಲ್ಲಿಕಾಯಿ ಅಲ್ಲಿ ವಿಷ್ಣು ನೆಲೆಸಿರ್ತಾರಲ್ವ, ಹಾಗಾಗಿ ನೆಲ್ಲಿಕಾಯಿ ದೀಪ ಹಚ್ಚೋದು ಕಾರ್ತಿಕ್ ಮಾಸದಲ್ಲಿ ತುಂಬಾ ಒಳ್ಳೆಯದು. ಹಾಗಾಗಿ ಇವಾಗ ನಾನು ತಟ್ಟೆಯಲ್ಲಿ ಅಕ್ಕಿನ ಹಾಕ್ಬಿಟ್ಟು ಇವಾಗ ನೆಲ್ಲಿಕಾಯಿ ಮೇಲೆ ತುಪ್ಪದ ದೀಪನ ಬೆಳಗ್ತಾ ಇದ್ದೀನಿ. ಸ್ಕಂದ ಪುರಾಣದಲ್ಲಿ ಒಬ್ಬ ಹೆಣ್ಮಗಳು ಪ್ರತಿದಿನ ಎಷ್ಟೋ ಪಾಪಕರ್ಮ ಮಾಡಿರೋಳು, ತುಳಸಿ ಪೂಜೆ ಮಾಡೋದ್ರಿಂದ ಅವಳಿಗೆ ಸ್ವರ್ಗ ಯಾವ ರೀತಿ ಸಿಕ್ತು ಅನ್ನೋದು ನಾನು ಒಂದು ಚಿಕ್ಕ ಕಥೆನ ಶೇರ್ ಮಾಡ್ಕೊತಾ ಇದ್ದೀನಿ. ಆ ಪುರಾಣದಲ್ಲಿ ಹೇಳ್ದಂಗೆ ಗಂಡ ಹೆಂಡ್ತಿ ಇರ್ತಾರೆ. ಹೆಂಡ್ತಿ ನಡತೆ ಚೆನ್ನಾಗಿರಲ್ಲಂತೆ. ಸೊ ಹಾಗಾಗಿ ಆ ಗಂಡ ಮನೆಯಿಂದ ಆಚೆ ಹಾಕ್ತಾರಂತೆ, ನಿನ್ನ ನಡತೆ ಚೆನ್ನಾಗಿಲ್ಲ, ನನ್ನ ಜೊತೆ ನೀನು ಬಾಳಬೇಡ ಅಂತೇಳಿ ಹೆಂಡ್ತಿನ ಹೊರಗಡೆ ಹಾಕ್ತಾರಂತೆ. ಆವಾಗ ಆ ಹೆಂಡ್ತಿ ಹೋಗ್ಬಿಟ್ಟು ಒಂದು ಆಶ್ರಮಕ್ಕೆ ಸೇರ್ಕೊತಾಳಂತೆ. ಆ ಆಶ್ರಮದಲ್ಲಿ ಸುಮಾರು ಜನ ಹೆಣ್ಮಕ್ಳು ಪ್ರತಿದಿನ ತುಳಸಿಗೆ ತುಳಸಿ ಕಟ್ಟೆ ಮುಂದೆ ದೀಪ ಹಚ್ಚಿ ಪೂಜೆ ಮಾಡೋರಂತೆ. ಸೊ ಇವಳು ಕೂಡ ಕೇಳ್ಕೊತಾಳಂತೆ, ಯಾಕೆ ಈ ರೀತಿ ನೀವು ಪ್ರತಿದಿನ ದೀಪ ಹಚ್ಚಿ ಪೂಜೆ ಮಾಡ್ತೀರಲ್ಲ, ಹಾಗೆ ಪೂಜೆ ಮಾಡ್ಬೋದಲ್ಲ ಅಂತ ಕೇಳ್ತಾರಂತೆ. ಈ ರೀತಿ ಪ್ರತಿದಿನ ತುಳಸಿ ಮುಂದೆ ದೀಪ ಹಚ್ಚಿ ಪೂಜೆ ಮಾಡೋದ್ರಿಂದ ನಾವು ಪಾಪ ಗೊತ್ತೋ ಗೊತ್ತಿಲ್ಲದೇನೋ ಪಾಪಕರ್ಮಗಳೇನಾದ್ರು ಮಾಡಿದರೆ ಮೋಸ ಮೋಕ್ಷ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರಂತೆ. ಅದೇ ರೀತಿಯಾಗಿ ಇವರು ಕೂಡ ಸ್ಟಾರ್ಟ್ ಮಾಡ್ಕೊಂಡ್ರಂತೆ, ಪ್ರತಿದಿನ ತುಳಸಿ ಮುಂದೆ ದೀಪ ಹಚ್ಚಿ ಪೂಜೆ ಮಾಡೋರಂತೆ. ಒಂದು ದಿನ ಇದೇ ರೀತಿ ತುಳಸಿಗೆ ಸಂಜೆ ಹೊತ್ತು ತುಳಸಿ ಮುಂದೆ ದೀಪ ಹಚ್ಚಿ ಪೂಜೆ ಮಾಡ್ತಾ ಇರುವಾಗ ಒಂದಿನ ಎದೆ ನೋವು ಬಂದುಬಿಟ್ಟು ಅವರು ಪ್ರಾಣನ ಕಳ್ಕೊತಾರಂತೆ ಈ ಹೆಂಗಸು. ಆ ಹೆಣ್ಮಗಳು ಪ್ರಾಣ ಕಳ್ಕೊಂಡ್ಮೇಲೆ ಆ ಯಮಧರ್ಮರಾಯ ನರಕಕ್ಕೆ ಕರ್ಕೊಂಡು ಹೋಗಬೇಕು ಅಂತೇಳಿ ಬರ್ತಾರಂತೆ. ಆವಾಗ ನರಕಕ್ಕೆ ಕರ್ಕೊಂಡು ಹೋಗುವಾಗ ವಿಷ್ಣು ಹೇಳ್ತಾರಂತೆ, ಪ್ರತಿದಿನ ಈಕೆ ತುಳಸಿ ಕಟ್ಟೆ ಮುಂದೆ ದೀಪ ಹಚ್ಚಿ ಪೂಜೆ ಮಾಡ್ತಾ ಇದ್ದಾಳೆ, ಹಾಗಾಗಿ ಅವಳು ಯಾವುದೇ ರೀತಿ ಪಾಪ ಕಟ್ಕೊಂಡಿಲ್ಲ, ಆ ಮೋಕ್ಷ ಸಿಕ್ಕಿದೆ ಅವರಿಗೆ. ಸೊ ಹಾಗಾಗಿ ಅವಳು ಸ್ವರ್ಗಕ್ಕೆ ಹೋಗಬೇಕು ಅಂತ ಹೇಳಿದಾಗ ಸೊ ಆವಾಗ ಅವರು ಸ್ವರ್ಗಕ್ಕೆ ಹೋದ್ರಂತೆ. ಸೊ ಈ ರೀತಿ ಪ್ರತಿದಿನ ನಾವು ಗೃಹಿಣಿಯರಾಗಿರ್ಬೋದು, ಹಾಗೆ ಮದುವೆ ಆಗದಿರೋ ಹೆಣ್ಮಕ್ಳು ಆಗಿರ್ಬೋದು, ಪ್ರತಿದಿನ ಬೆಳಗ್ಗೆ ಆಗಿಲ್ಲ ಅಂದರೂ ಅಟ್ಲೀಸ್ಟು ಸಂಜೆ ಅಂತೂ ಕಂಪಲ್ಸರಿ ತುಳಸಿ ಮುಂದೆ ತುಳಸಿ ಕಟ್ಟೆ ಮುಂದೆ ಪ್ರತಿದಿನ ದೀಪ ಹಚ್ಚಿ ಪೂಜೆ ಮಾಡೋದ್ರಿಂದ ನಾವು ಗೊತ್ತೋ ಗೊತ್ತಿಲ್ಲದೇ ಏನಾದರೂ ಪಾಪ ಮಾಡಿದರೆ ನಮಗೆ ಮೋಕ್ಷ ಸಿಗುತ್ತೆ ಅಂತ ಹೇಳ್ಬಿಟ್ಟು ಸ್ಕಂದ ಪುರಾಣದಲ್ಲಿ ಉಲ್ಲೇಖ ಆಗಿದೆ. ಇನ್ನು ನಾನು ಸಂಜೆ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಮತ್ತೆ ಸಂಜೆ ಪೂಜೆ ಮಾಡ್ತಾಯಿದ್ದೀನಿ. ಈ ವರ್ಷ ಸಂಜೆ ಬಂದಿಲ್ವಲ್ಲ ಹಬ್ಬ, ಹಾಗಾಗಿ ಬೆಳಗ್ಗೆ ಮಾಡಿದ್ದು. ಬೆಳಗ್ಗೆ ಅಷ್ಟು ಕಳೆಯಾಗಿರಲಿಲ್ಲ, ಸಂಜೆ ನೋಡೋದಕ್ಕೆ ತುಂಬ ಖುಷಿ ಆಗ್ತಾಯಿತ್ತು. ಆ ದೀಪ ಆ ದೀಪದ ಬೆಳಕಲ್ಲಿ ಆ ಪೂಜೆ ಮಾಡೋದು, ಹಾಗೆ ಇನ್ನೇನು ಒಂದೆರಡು ದಿನ ಶುಕ್ರವಾರ ಬಂತು, ಇದು ಬುಧವಾರ ಅಲ್ವಾ ಹಬ್ಬ, ಶುಕ್ರವಾರದ ದಿನ ಪೌರ್ಣಿಮೆ ಇದ್ದಿದ್ದರಿಂದ ಚಂದ್ರನ ಬೆಳಕು ಅಷ್ಟೇ ತುಂಬ ಚೆನ್ನಾಗಿತ್ತು. ಹಾಗೆ ಒಂದು ಕ್ಲಿಪ್ಪಿಂಗ್ ಕೂಡ ಮಾಡ್ಕೊಂಡಿದ್ದೀನಿ. ನಾನು ಪೂಜೆ ಮಾಡ್ತಾಯಿದ್ರೆ ಚಂದ್ರನ ಬೆಳಕು ಕೂಡ ಬೀಳ್ತಾ ಇರುತ್ತೆ ಒಂಥರ. ಫಸ್ಟು ಒಂದು ಏಳು ಗಂಟೆ ಸಾರಿ ಏಳು ಗಂಟೆ ಟೈಮಲ್ಲಿ ಈ ಕೃಷ್ಣನ ದೇವ್ ದೇವ್ ದೇವಸ್ಥಾನದ ಮೇಲೆ ಇರುತ್ತೆ, ಆಗಂತೂ ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇನ್ನು ಈ ಈ ರೀತಿಯಾಗಿತ್ತು ಫ್ರೆಂಡ್ಸ್ ನಮ್ಮನೇಲಿ ಬುಧವಾರ ತುಳಸಿ ಹಬ್ಬ. ತುಂಬ ಸಿಂಪಲಾಗಿ ಮಾಡಿದೆ ಈ ವರ್ಷ. ಯಾಕೋ ನಂಗೆ ಮಾಡೋಕ್ಕಷ್ಟು ಮೂಡಿರಲಿಲ್ಲ, ಹಾಗಾಗಿ ಈ ರೀತಿಯಾಗಿ ತುಂಬ ಸಿಂಪಲಾಗೇ ಮಾಡಿದ್ದೀನಿ. ಈ ವರ್ಷ ಹಬ್ಬ ಹಿಂದೆ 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 ಬರ್ತಾ ಇದೆ ಅಲ್ವಾ, ಹಾಗಾಗಿ ಸ್ವಲ್ಪ ಹಬ್ಬಗಳು ಮಾಡಿ ಮಾಡಿ ಬೇಜಾರಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಈ ಥರ ಸಿಂಪಲಾಗೆ ಮಾಡಿಕೊಂಡೆ. ತುಳಸಿ ಹಬ್ಬದ ದಿನ ನೈಟ್ ಡಿನ್ನರ್ಗೆ ಅಂತ ಅಂದ್ಬಿಟ್ಟು ಇಲ್ಲಿ ಗೀ ರೈಸು ಮತ್ತು ದಾಲ್ ಮಾಡಿದ್ದೀನಿ. ಊಟ ಎಲ್ಲ ಮಾಡಿಕೊಂಡು ಪಾತ್ರೆ ಎಲ್ಲ ವಾಶ್ ಮಾಡಿ ಗ್ಯಾಸ್ ಕೂಡ ಎಲ್ಲ ಕ್ಲೀನ್ ಮಾಡಿದ್ದೆ ಮುಂಚೆನೇ. ಇನ್ನು ಪಾತ್ರೆ ಎಲ್ಲ ವಾಶ್ ಮಾಡಿದ್ದಾದಮೇಲೆ ಇಲ್ಲಿ ಊರಿಂದ ಲಾಸ್ಟ್ ಟೈಮ್ ನಾವು ದಸರಾ ಹಬ್ಬಕ್ಕೆ ಊರಿಗೆ ಹೋದಾಗ ನಮ್ಮ ರಿಲೇಟಿವ್ ಮಾಮ ನಮ್ಮ ಜೊತೆಗೆ ಬೆಂಗಳೂರಿಗೆ ಬಂದಿದ್ದರು. ಅವ್ರಿಗೆ ಕಿವಿ ಕೇಳಿಸ್ತಾ ಇರಲಿಲ್ಲ. ಅವ್ರಿಗೆ ಟ್ರೀಟ್ಮೆಂಟ್ ಎಲ್ಲ ಕೊಡಿಸ್ಬಿಟ್ಟು ಕಿವಿಗೆ ಮಷಿನೆಲ್ಲ ಕೊಡಿಸಿ ಕಳಿಸ್ಕೊಟ್ಟಿದ್ವಿ. ಆವಾಗ ಈ ಥರ ಮನೇಲಿ ಎಮ್ಮೆ ಹಸು ಎಲ್ಲ ಇದೆ ಹಾಗೆ ಹೀಗೆ ಅಂತ ಹೇಳ್ತಿದ್ರು. ಮಮ್ಮ ನನಗೆ ಇದು ಈ ಥರ ಪ್ಯೂರ್ ಬೆಣ್ಣೆ ಬೇಕು, ಹಾಗೆ ಎಮ್ಮೆ ತುಪ್ಪ ಅಂದರೆ ತುಂಬ ಇಷ್ಟ ಆಗುತ್ತೆ, ನಾನು ಕಾಸು ಕೊಡ್ತೀನಿ ಬೆಣ್ಣೆ ಕೊಟ್ಟು ಕಳಿಸಿ ಮಮ್ಮ ಅಂತ ಹೇಳಿದೆ. ಅದಕ್ಕೆ ಲಾಸ್ಟ್ ವೀಕ್ ನಮ್ಮ ಯಜಮಾನ್ರು ಊರಿಗೆ ಹೋಗಿದ್ದರು. ಬೆಣ್ಣೆನ ಬರೀ ಮೂರು ದಿನದ ಅಷ್ಟೇ ಅಂತೆ ಬೆಣ್ಣೆ, ಸುಮಾರು ಒಂದು ಅರ್ಧ ಲೀಟ್ರಷ್ಟು ತುಪ್ಪ ಆಗಿದೆ, ಕಳಿಸ್ಕೊಟ್ರು. ಏನು ಮಾಡಿದ್ರು ದುಡ್ಡು ಇಸ್ಕೊಳ್ಳೇ ಇಲ್ಲ ಅಂತೆ. ಏನಕ್ಕೆ ಮನೆ ಮನೇಲೇ ತಾನೇ ನಾವು ಏನು ಒಂದು ಬೆಣ್ಣೆನ ಮಾಡ್ಕೊತೀವಲ್ಲ, ಏನು ಕೊಂಡ್ಕೊಂಬಂದಿಲ್ವಲ್ಲ, ಅದಕ್ಕೆ ಯಾಕೆ ದುಡ್ಡು ಕೊಡಬೇಕು ಅಂತ ಹೇಳ್ಬಿಟ್ಟು ಅವರು ಇಸ್ಕೊಳ್ಳೇ ಇಲ್ಲ ಅಂತೆ. ಸೊ ಇವಾಗ ನಾನು ಕಾಸಿದ್ದೀನಿ, ನೋಡ್ತಾ ಇರ್ಬೋದು. ತುಂಬಾ ತುಂಬ ದಿನ ಆಗಿತ್ತು ಎಮ್ಮೆ ತುಪ್ಪ ತಿಂದ್ಬಿಟ್ಟು. ನಾನು ಮೊದಲೆಲ್ಲ ತಿಂತಾಯಿದ್ವಿ, ಇವಾಗ ತಿಂತಾಯಿಲ್ಲ. ಸೊ ಈಗ ಕಾಯಿಸಿದ್ದೀನಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ please like, share, comment and subscribe to my channel. Please video ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇತ್ತೀಚೆಗೆ ಲೈಕ್ ಮಾಡೋದು ಮರೀತೀರಾ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.